ನೂರ ನಲವತ್ತು ಕೋಟಿಯಲ್ಲಿ ನೀವು ಇಪ್ಪತ್ತೈದು ಪರ್ಸೆಂಟು ಅಂತ ಲೆಕ್ಕ ಹಾಕಿದ್ರೆ ಸುಮಾರು ಮೂವತ್ತು ಕೋಟಿ ಜನರಷ್ಟು ಇವತ್ತಿಗೂ ಅನಕ್ಷರಸ್ಥರು ಇದ್ದಾರೆ ಅಂತ ಆದರೆ ಭಾರತ ವಿಕಸಿಸುತ್ತದೆ, ಭಾರತ ಪ್ರಜ್ವಾಲಮಾನವಾಗಿ ಬೆಳಗುತ್ತಿದೆ ಅಂತ ಹೇಳ್ತಕ್ಕಂಥವರ ಮಾತು ಎಷ್ಟು ಪೊಳ್ಳು ಅನ್ನೋದು ನಮಗೆಲ್ರಿಗೂ ಅರ್ಥ ಆಗ್ತದೆ. ಸ್ನೇಹಿತರೆ, ನಾನು ಬಹಳ ವರ್ಷಗಳಿಂದ ಪ್ರತಿಪಾದನೆ ಮಾಡುತ್ತಿರುವ ಒಂದು ಅಂಶ ಕನ್ನಡಕ್ಕೆ ವಿಶೇಷವಾಗಿ ಸೀಮಿತವಾದದ್ದು. ಕನ್ನಡದ ಹನ್ನೆರಡನೇ ಶತಮಾನ ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶತಮಾನಕ್ಕಿಂತಲೂ ಪ್ರಗತಿಪರವಾದ ಶತಮಾನ ಅಂತಲೇ ನನ್ನ ನಂಬಿಕೆ. ಯಾಕೆ ಅಂತಂದರೆ, ನಾವು ಇವತ್ತು ಕೇಳುತ್ತಿರುವ ಅನೇಕ ಪ್ರಶ್ನೆಗಳನ್ನು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ವಚನಕಾರರು ಈ ಪ್ರಶ್ನೆಗಳನ್ನು ಕೇಳಿ ಸಮಾಜವನ್ನು, ಪರಂಪರೆಯನ್ನು ಬೆಚ್ಚಿ ಬೀಳಿಸಿದ ಸಂಗತಿಗಳು ನಮ್ಮ ಕಣ್ಮುಂದೆ ಇವೆ. ಯಾರು ವಚನಕಾರರು ಅಂತ ನೀವು ಕೇಳಿದ್ರೆ, ಈ ವಚನಕಾರರನ್ನು ಕುಶಲಕರ್ಮಿಗಳು ಅಂತ ಕರೀತಾರೆ. ವಚನಕಾರರನ್ನು ತಳ ಸಮುದಾಯಗಳ ಮುಖಂಡರುಗಳು, ಸಾಹಿತ್ಯ ಕಾವ್ಯದ ಮೂಲಕ ಸಮಾಜವನ್ನು ಪ್ರಶ್ನೆ ಮಾಡಿದವರು ಅಂತ ಕರೀತಾರೆ. ಅಂತಹ ಶರಣರು ಆದ್ಯ ವಚನಕಾರ ಅಂತ ಕರೆಸಿಕೊಂಡಿರುವ ಮಾದಾರ ಚೆನ್ನಯ್ಯ ಇಡೀ ಪರಂಪರೆಗೆ ಪ್ರಶ್ನೆಯನ್ನು ಹಾಕುವ ಕೆಲಸವನ್ನು ಮಾಡ್ತಾನೆ. ನಾವು ಯಾವ ಸಪ್ತರ್ಷಿಗಳನ್ನು ಮನ ಮನನೀಯರು ಅಂತ ಹೇಳಿ ಪೂಜೆ ಮಾಡ್ತೀವಿ ಅಥವಾ ಗೌರವಿಸ್ತೇವೆ, ಅವರು ಯಾವ ಯಾವ ಸಮುದಾಯದವರು ಅಂತ ಹೇಳಿ ಅವನು ಜನರ ಮುಂದೆ ಇಟ್ಟು, ಈ ಸಮುದಾಯದ ಸಪ್ತರ್ಷಿಗಳನ್ನು ಗೌರವಿಸುವ ನೀವು ಈ ಸಮುದಾಯಗಳನ್ನು ಗೌರವಿಸುವ ಕೆಲಸವನ್ನು ಮಾಡುತ್ತಿಲ್ವಲ್ಲ ಯಾಕೆ ಅಂತ ಕೇಳ್ತಾರೆ. ಅಂದರೆ ಇಂಥ ಪ್ರಶ್ನೆಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಕೇಳಿದ್ದಾರೆ. ಅನಕ್ಷರಸ್ಥರ ಕಾಲ, ಶಿಕ್ಷಣ ಎಲ್ಲರಿಗೂ ಇಲ್ಲದಿರುವ ಕಾಲ, ಶೇಕಡ ಇಪ್ಪತ್ತು ಭಾಗ ಜನರು ಮಾತ್ರ ಶಿಕ್ಷಿತರಾಗಿದ್ದವರು. ಶಿಕ್ಷಿತರು ಅಂದರೆ ಅಕ್ಷರ ಕಲಿತವರು ಮತ್ತು ತಮ್ಮ ಹೆಸರು ಬರೆಯಕ್ಕೆ ಬರ್ತಿದ್ದವರು. ಅಂತಹ ಕಾಲದಲ್ಲಿ ಇಂಥ ಪ್ರಶ್ನೆಗಳನ್ನು ಎತ್ತಬೇಕಾದ್ರೆ ನಮ್ಮ ಸಾಮಾನ್ಯ ಬೌದ್ಧಿಕ ಶಕ್ತಿ ಎಂಥದ್ದು ಅನ್ನೋದು ಅದರಿಂದ ಗೊತ್ತಾಗ್ತದೆ. ಆ ನಂತರ ಇಪ್ಪತ್ತನೇ ಶತಮಾನದಲ್ಲಿ ಹೊಸ ಚಿಂತನೆಗಳು ಕನ್ನಡದಲ್ಲಿ ಹುಟ್ಟಿಕೊಂಡ ಕಾಲದಲ್ಲಿ ದಲಿತ ಚಿಂತನೆಯನ್ನು ಮನಸ್ಸಿಗೆ ಹಚ್ಚಿಕೊಂಡು ಬರೆದಂಥ ಅನೇಕರಿದ್ದಾರೆ. ನಮ್ಮ ಪೂರ್ವಜರು ಬಹಳ ಜನ ಈ ಚಿಂತನೆಯನ್ನು ವ್ಯಕ್ತ ಮಾಡಿದ್ದಾರೆ. ಆದರೆ ಈ ಚಿಂತನೆಯನ್ನು ವ್ಯಕ್ತ ಮಾಡಿದವರ ಕಾಲದಲ್ಲಿ ಇದ್ದಂಥ ವಿಶೇಷ ಏನು ಅಂದರೆ, ಒಂದು ದೈನ್ಯತೆಯ ಮನೋಭಾವ ಇದ್ದದ್ದನ್ನು ನಾವು ಕಾಣ್ತೇವೆ. ಹತ್ತೊಂಬತ್ತು ಹದಿನೆಂಟನೇ ಶತಮಾನದಲ್ಲಿ ಕನಕದಾಸರಾದಿಯಾಗಿ ಕನಕದಾಸರ ಎಲ್ಲ ಪ್ರಶ್ನೆಗಳನ್ನು ನಾವು ಒಪ್ಪಿಕೊಂಡ ಮೇಲೂ ಕೂಡ ಆ ಭಕ್ತಿಯ ದೈನ್ಯತೆಯ ಭಾವ ಇದೆಯಲ್ಲ, ಆ ದೈನ್ಯತೆಯ ಭಾವವನ್ನು ನೀವು ಶರಣರಲ್ಲಿ ಕಾಣೋದಿಲ್ಲ. ಶರಣರು ನಾವು ಬದುಕುವುದು ನಮ್ಮ ಹಕ್ಕು, ಈ ವಿಚಾರಗಳು ನಮ್ಮ ಕರ್ತವ್ಯ ಅಂತ ಹೇಳಿ ಸಮಾಜವನ್ನು ಪ್ರಶ್ನೆ ಮಾಡಿದ್ದನ್ನು ನೋಡಿದ್ರೆ ಭಕ್ತಿ ಮಾರ್ಗದಲ್ಲಿ ವಿಶಿಷ್ಟವಾಗಿ ನಿಂತವರು ಶರಣರು. ಆದರೆ ದಾಸ ಪರಂಪರೆ ಏನಿದೆ ಇದು ಭಾರತದ ಬೇರೆ ಬೇರೆ ಭಾಗದಲ್ಲಿ ಕೂಡ, ಅದು ಮಹಾರಾಷ್ಟ್ರದ ಚೋಕಮೇಲ ಅಂತವ್ರಿರ್ಬೋದು, ಕಬೀರರಂಥವ್ರಿರ್ಬೋದು, ಮತ್ತು ಉತ್ತರ ಭಾರತದ ಅಧರ್ಮ ಚಳುವಳಿ, ನಮ್ಮ ಪಶ್ಚಿಮ ಬಂಗಾಳದ ಪ್ರಾಂತ್ಯದಲ್ಲಿ ನಡೆದ ಅಧರ್ಮ ಚಳುವಳಿ ಮತ್ತು ಸಿಖ್ಖರ ಈ ಎಲ್ಲ ಚಳುವಳಿಗಳನ್ನು ಗಮನ ಹರಿಸಿದ ಮೇಲೂ ಕೂಡ ಅರ್ಥವಾಗುವ ಸಂಗತಿ, ಇದಕ್ಕೊಂದು ದೈನ್ಯತೆಯ ಭಾವ ಇತ್ತು, ಭಕ್ತಿಯ ಭಾವ ಇತ್ತು ಅನ್ನೋದು ಸತ್ಯ. ಆದರೆ ನಮ್ಮ ವಚನ ವಚನಕಾರರು ಇವರೆಲ್ಲರಿಗಿಂತಲೂ ಭಿನ್ನವಾಗಿ ನಿಲ್ತಾರೆ. ಭಿನ್ನವಾಗಿ ನಿಲ್ಲೋದಕ್ಕೆ ಕಾರಣ ಅವರ ಬಂದ ಕುಲಮೂಲಗಳು ಬಹಳ ಮುಖ್ಯವಾದವು. ಆ ಕುಲಮೂಲಗಳ ವ್ಯಾಪ್ತಿಯಿಂದಲೇ ಅವರು ಬಹಳ ಮಹತ್ವದ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿರುವ ಸಂಗತಿ. ಇನ್ನು ನಮ್ಮ Dalit Sahitya ಹುಟ್ಟಿದ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ನಮ್ಮ ಪಕ್ಕದ ಏಷ್ಯಾ ಭಾಗದಲ್ಲಿ ರಷ್ಯಾದಲ್ಲಿ ಬಹುದೊಡ್ಡ ಕ್ರಾಂತಿ ನಡೀತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವರಿಗೆ ಸ್ವಾತಂತ್ರ್ಯ ಸಿಕ್ತು. ಚೀನಾ ದೇಶ ನಮ್ಮಷ್ಟೇ ದೊಡ್ಡ ದೇಶ, ಬಡವರ ಸಂಖ್ಯೆ ಬಹಳ ದೊಡ್ಡದಿತ್ತು. ರಾಜಮಹಾರಾಜರು ಬಡವರನ್ನು ಪೀಡಿಸಿ ಜೀವನ ಮಾಡಿಸುವ ಪರಿಸ್ಥಿತಿಯಲ್ಲಿ ಇದ್ದರು. ಅವರ ಕ್ರಾಂತಿಕಾರಿ ಹೋರಾಟ, ಸಶಸ್ತ್ರ ಹೋರಾಟ ನಲವತ್ತೊಂಬತ್ತರಲ್ಲಿ ಅವರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತು. ಆಗ ಪ್ರಪಂಚದಲ್ಲಿ ಕಮ್ಯುನಿಸ್ಟ್ ತತ್ವಗಳು ಜನರ ಬಿಡುಗಡೆಯನ್ನು ಮಾಡಬಲ್ಲವು, ಜನರ ಬಿಡುಗಡೆಗಿರುವ ಏಕೈಕ ದಾರಿ ಅನ್ನುವ ಚಿಂತನೆ ಈ ದೇಶಗಳ ಕ್ರಾಂತಿಕಾರಿ ಬಿಡುಗಡೆಯಿಂದ ನಮಗೆ ಅರ್ಥ ಆಯಿತು. ಆದರೆ ಭಾರತ ಒಂದು ವಿಶಿಷ್ಟವಾದ ಸಂದರ್ಭದಲ್ಲಿ ಸ್ವಾತಂತ್ರ್ಯವನ್ನು ಪಡೆದುಕೊಂಡದ್ದು ನಿಮಗೆಲ್ಲರಿಗೂ ಗೊತ್ತಿರಬೇಕು. ಗಾಂಧೀಜಿಯವರ ನೇತೃತ್ವದ ಅಹಿಂಸಾ ಹೋರಾಟ, ಬಹುಶಃ ಆ ರೀತಿಯ ಅಹಿಂಸಾ ಹೋರಾಟ ನಡೆಯದೇ ಹೋಗಿದ್ದಿದ್ರೆ ಭಾರತದ ಸ್ವಾತಂತ್ರ್ಯ ಚಳುವಳಿ ಇನ್ನೂ ಕೋಟಿ ಲೀಟರ್ಗಳಷ್ಟು ರಕ್ತವನ್ನು ಹರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಭಾಳ ಜನ ಗಾಂಧೀಜಿಯವರಿಗೆ ಇವತ್ತು ಕೇಳುವ ಪ್ರಶ್ನೆ, ಈ ಅಹಿಂಸಾ ತತ್ವದಿಂದ ನಮ್ಮ ಸ್ವಾತಂತ್ರ್ಯ ಚಳುವಳಿ ನಿಧಾನವಾಯಿತು, ನಮ್ಮ ಸ್ವಾತಂತ್ರ್ಯ ಭಾಳ ಬೇಗ ಸಿಗಬೇಕಾದದ್ದು ಸಿಕ್ಕಲಿಲ್ಲ ಅನ್ನೋ ಪ್ರಶ್ನೆಯನ್ನು ಎತ್ತಿಕೊಂಡಿದ್ದರೂ ಕೂಡ ಗಾಂಧೀಜಿಯವರ ಉತ್ತರ ಅಹಿಂಸೆ ಯಾಕಾಗಿತ್ತು ಅಂದರೆ, ಬ್ರಿಟಿಷರ ಶಸ್ತ್ರಾಸ್ತ್ರಗಳ ಮುಂದೆ ಭಾರತೀಯ ಸಾಮಾನ್ಯ ಜನರ ಮೇಲೆ ಪ್ರಯೋಗ ಮಾಡುವ ಶಸ್ತ್ರಾಸ್ತ್ರಗಳಿಗೆ ಅಜಗಜಾಂತರ ವ್ಯತ್ಯಾಸ ಇದ್ದದ್ದು, ಅಮಾಯಕರು ಬಲಿಯಾಗಬಾರದು ಅನ್ನುವ ಕಳಕಳಿ ಇದ್ದದ್ದು ಗಾಂಧೀಜಿಗೆ. ಅವರು ಅಹಿಂಸಾ ತತ್ವವನ್ನು ಆಯ್ಕೆ ಮಾಡಿಕೊಳ್ಳಲು ಮುಖ್ಯ ಕಾರಣ ಅಂತ ಅನ್ನೋದು ನಮಗೆ ಗೊತ್ತಾಗ್ತದೆ. ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಹೊಸ ಬೆಳವಣಿಗೆ ಆಗ್ತದೆ ಭಾರತದಲ್ಲಿ. ಸ್ವಾತಂತ್ರ್ಯ ಬಂದ ಮೇಲೆ ನಡೆದ ಹೊಸ ಬೆಳವಣಿಗೆ ಏನು? ಚೀನಾದಲ್ಲಿ ಕೇವಲ ಆರು ವರ್ಷಗಳಲ್ಲಿ ಇಡೀ ದೇಶವನ್ನು ಅಕ್ಷರಸ್ಥರನ್ನಾಗಿ ಮಾಡುವುದು ಸಾಧ್ಯವಾಗ್ತದೆ. ರಷ್ಯಾದಲ್ಲಿ ಕಮ್ಯುನಿಸ್ಟ್ ರಾಷ್ಟ್ರ ಆದ್ದರಿಂದ ಐದಾರು ವರ್ಷಗಳಲ್ಲಿ ಇಡೀ ದೇಶವನ್ನು ಸಾಕ್ಷರ ರಾಷ್ಟ್ರವನ್ನಾಗಿ ಮಾಡುವುದು ಸಾಧ್ಯವಾಗುತ್ತದೆ. ಆದರೆ ಭಾರತ ಶಿಕ್ಷಣ ಎಲ್ಲರ ಸೊತ್ತಾಗುವುದಕ್ಕೆ ಹತ್ತಾರು ವರ್ಷಗಳು, ಅರವತ್ತೆಪ್ಪತ್ತು ವರ್ಷಗಳು ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವತ್ತು ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯವನ್ನು ಕಳೆದು ಹೊರಗೆ ಬಂದಿರುವ ನಮಗೆ ಇವತ್ತಿಗೂ ಇಪ್ಪತ್ತೈದು ಪರ್ಸೆಂಟು ಅನಕ್ಷರಸ್ಥರು ಭಾರತದಲ್ಲಿ ಇದ್ದಾರೆ. ನೂರ ನಲವತ್ತು ಕೋಟಿಯಲ್ಲಿ ನೀವು ಇಪ್ಪತ್ತೈದು ಪರ್ಸೆಂಟು ಅಂತ ಲೆಕ್ಕ ಹಾಕಿದ್ರೆ ಸುಮಾರು ಮೂವತ್ತು ಕೋಟಿ ಜನರಷ್ಟು ಇವತ್ತಿಗೂ ಅನಕ್ಷರಸ್ಥರು ಇದ್ದಾರೆ ಅಂತ ಆದರೆ ಭಾರತ ವಿಕಸಿಸುತ್ತದೆ, ಭಾರತ ಪ್ರಜ್ವಾಲಮಾನವಾಗಿ ಬೆಳಗುತ್ತಿದೆ ಅಂತ ಹೇಳ್ತಕ್ಕಂಥವರ ಮಾತು ಎಷ್ಟು ಪೊಳ್ಳು ಅನ್ನೋದು ನಮಗೆಲ್ರಿಗೂ ಅರ್ಥ ಆಗ್ತದೆ. ಆದರೆ ಒಂದು ನೀವು ತಿಳ್ಕೊಳ್ಬೇಕಾದದ್ದು, ಈ ಮೂವತ್ತು ಕೋಟಿ ಜನರು ಕೂಡ ತಳ ಸಮುದಾಯಗಳು, ಪರಿಶಿಷ್ಟ ಜಾತಿಯವರು, ಆದಿವಾಸಿಗಳು, ಅಲೆಮಾರಿಗಳು, ಇವರಿಗೆ ಶಿಕ್ಷಣ ಇನ್ನೂ ತಲುಪದೇ ಇರತಕ್ಕಂಥ ಸ್ಥಿತಿ ಇವತ್ತು ಇದೆ ಅನ್ನೋದು ಬಹಳ ಮುಖ್ಯವಾದ ಅಂಶ. ಅದು ನಮ್ಮ ಗಮನದಲ್ಲಿ ಇರಬೇಕು. ಇನ್ನು ಕನ್ನಡದಲ್ಲಿ ದಲಿತ ಸಾಹಿತ್ಯ ಉದಯವಾದ ಕಾಲ ಹೇಗಿತ್ತು? ಇದು ಅಕ್ಷರವನ್ನು ಪಡೆದ ಮೊದಲ ತಲೆಮಾರಿನ ಅಭಿವ್ಯಕ್ತಿ. ಯಾರು ಅಕ್ಷರವನ್ನು ಮೊದಲು ಸ್ವಾತಂತ್ರ್ಯ ಬಂದ ಮೇಲೆ ಸಿಕ್ತು, ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು ಎಲ್ಲರಿಗೆ ಶಿಕ್ಷಣ ಸಿಕ್ತು. ಈ ಶಿಕ್ಷಣದಿಂದ ಯೋಚನೆ ಮಾಡೋದಕ್ಕೆ ಆರಂಭ ಮಾಡಿದ ಹೊಸ ತಲೆಮಾರಿನ ಅಕ್ಷರಸ್ಥರು ಸ್ವಾತಂತ್ರ್ಯ ಅಂದರೆ ಎಲ್ಲರಿಗೂ ಮೂಲಭೂತ ಸೌಲಭ್ಯಗಳನ್ನು ಕೊಡುವ ಮೊದಲ ಅಸ್ತ್ರ ಅದು. ಅನ್ನ, ಸೂರು, ಉದ್ಯೋಗ, ಮನರಂಜನೆ ಇವು ಸ್ವಾತಂತ್ರ್ಯದ ಫಲಗಳಾಗಬೇಕು ಅಂತ. ಆದರೆ ಈ ಸ್ವಾತಂತ್ರ್ಯದ ಫಲಗಳು ನಮಗೆ ಸಿಕ್ಕಿಲ್ವಲ್ಲ ಅಂತೇಳಿ ಆಲೋಚನೆ ಮಾಡೋಕ್ಕೆ ಮೊದಲು ಆಲೋಚನೆ ಮಾಡಿದವರು ಈ ಮೊದಲ ತಲೆಮಾರಿನ ಅಕ್ಷರಸ್ಥರು. ಅವರು ದಲಿತ ಯುವಕ ಚಿಂತಕ, ಯುವ ಚಿಂತಕರು. ಯುವ ಚಿಂತಕರು ಎಷ್ಟು ವರ್ಷಗಳ ಕಾಲ ಈ ಅಸಮಾನತೆಯನ್ನು ಮುಂದುವರಿಸಬೇಕು? ಹಾಗಾದರೆ ಸ್ವಾತಂತ್ರ್ಯ ಯಾರಿಗೆ ಬಂದಿದೆ? ಬಂಡವಾಳಗಾರರಿಗೆ ಸ್ವಾತಂತ್ರ್ಯ ಬಂದಿದೆಯೇ ಹೊರತು ಈ ದೇಶದ ಸಮಸ್ತ ನಾಗರಿಕರಿಗೆ ಸ್ವಾತಂತ್ರ್ಯ ಬಂದಿಲ್ವಲ್ಲ. ಈ ಚಿಂತನೆಗಳು ಮೊಳಕೆ ಒಡೆಯೋದಕ್ಕೆ ಆರಂಭ ಆಯಿತು.
ಮೊಳಕೆ ಒಡೆಯೋದಕ್ಕೆ ಆರಂಭ ಆದ ಮೊದಲು ಪ್ರತಿಕ್ರಿಯಿಸಿದವರು ನಮ್ಮ ಮಹಾರಾಷ್ಟ್ರದ ನಮ್ಮ ಬಂಧುಗಳು. ಅವರು ಕಟ್ಟಿದ ದಲಿತ ಪ್ಯಾಂಥರ್ಸ್ ಸಂಘಟನೆ ನಿಮಗಿನ್ನೂ ಒಂದು ನಿಮ್ಮ ಗಮನದಲ್ಲಿರಲಿ, ಬ್ಲ್ಯಾಕ್ ಪ್ಯಾಂಥರ್ಸ್ ಅನ್ನುವ ಸಂಘಟನೆಯೊಂದು ಅಮೆರಿಕದಂಥ ದೇಶಗಳಲ್ಲಿ ಕೆಲಸ ಮಾಡ್ತಾ ಇತ್ತು. ಯಾರೋ ಬ್ಲ್ಯಾಕ್ ಪ್ಯಾಂಥರ್ಸ್? ನಮ್ಮಷ್ಟೇ ಶೋಷಣೆಗೆ ಒಳಗಾಗಿರುವ, ನಮ್ಮ ರೀತಿಯಲ್ಲಿಯೇ ದೌರ್ಜನ್ಯಕ್ಕೆ ಒಳಗಾಗಿರುವ, ಸಾಮ್ರಾಜ್ಯಶಾಹಿಗಳ ಕೈಯಲ್ಲಿ ಸಿಕ್ಕಿ ನಲುಗುತ್ತಿರುವ ಕರಿಯ ಜನರು ಈ ಬ್ಲ್ಯಾಕ್ ಪ್ಯಾಂಥರ್ ಸಂಘಟನೆಯನ್ನು ಕಟ್ಟಿಕೊಂಡು ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದ್ರು. ಅವರು ಯಾವ ಪರಿಸ್ಥಿತಿಯಲ್ಲಿ ಇದ್ದರು, ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೆವು ಅನ್ನೋದು ಬಹಳ ವ್ಯತ್ಯಾಸ ಏನೂ ಇಲ್ಲ. ಅಮೇರಿಕದಂಥ ದೇಶದಲ್ಲಿ, ಅತ್ಯಂತ ಮುಂದುವರಿದ ದೇಶದಲ್ಲಿ ಕರಿಯರು ಬಸ್ಸಿನ ಟಿಕೆಟನ್ನು ಕೊಂಡು ಒಳಗೆ ಹೋಗಿ ಬಸ್ಸಿನಲ್ಲಿ ಕುಳಿತಿದ್ರೆ, ಬಿಳಿಯರು ಅಕಸ್ಮಾತ್ ಬಸ್ಸನ್ನು ಹತ್ತಿದ್ರೆ ಅವ್ರಿಗೆ ಎದ್ದು ನಿಂತು ಜಾಗ ಬಿಡಬೇಕಾದಂಥ ಪರಿಸ್ಥಿತಿ ಇತ್ತು. ಇದೇ ಪರಿಸ್ಥಿತಿ ಭಾರತ ಸ್ವಾತಂತ್ರ್ಯ ಪಡೆದ ಮೊದಲ ದಿನಗಳಲ್ಲಿ ಕೂಡ ಭಾರತದಲ್ಲಿ ಇತ್ತು. ಅಸ್ಪೃಶ್ಯ ಬಂಧುಗಳು ಬಸ್ನಲ್ಲಿ ಅಕಸ್ಮಾತ್ ಟಿಕೆಟ್ ಪಡೆದು ಕುಳಿತಿದ್ರೆ, ಆ ಊರಿನ ಪಟೇಲ ಬಂದರೆ, ಆ ಊರಿನ ಗೌಡ ಬಂದರೆ ಅವನು ಎದ್ದು ನಿಂತು ಅವನಿಗೆ ಜಾಗ ಬಿಟ್ಕೊಡ್ಬೇಕಾಗಿತ್ತು. ಅಂದರೆ ಸಾಮಾಜಿಕವಾದ ಈ ಅಸಮಾನತೆಯ ಅಂತರ ಬಹಳ ದೊಡ್ಡದು ಕರಿಯರಿಗೂ ಮತ್ತು ಭಾರತೀಯರಿಗೂ ಇರಲಿಲ್ಲ. ಆ ಬ್ಲ್ಯಾಕ್ ಪ್ಯಾಂಥರ್ ಸಂಘಟನೆಯಿಂದ ಪ್ರೇರಣೆ ಪಡೆದ ನಮ್ಮ ಮಹಾರಾಷ್ಟ್ರದ ಬಂಧುಗಳು ದಲಿತ್ ಪ್ಯಾಂಥರ್ ಸಂಘಟನೆಯನ್ನು ಕಟ್ಟಿಕೊಂಡರು. ಈ ದಲಿತ್ ಪ್ಯಾಂಥರ್ ಸಂಘಟನೆ ಶೋಷಣೆಯ ವಿರುದ್ಧ ಹೋರಾಟ ಮಾಡ್ತಕ್ಕಂಥ, ಅಸಮಾನತೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ, ದೌರ್ಜನ್ಯಗಳಿಗೆ ಮೊದಲ ಬಾರಿಗೆ ಪ್ರಶ್ನೆ ಕೇಳುವ ಕೆಲಸವನ್ನು ಮಾಡಿದವರು ನಮ್ಮ ಮರಾಠಿ ದಲಿತ ಬಂಧುಗಳು. ಬಹುಶಃ ಅವರಿಂದ ಪ್ರೇರಣೆಯನ್ನು ಪಡೆದ ಕರ್ನಾಟಕದ ದಲಿತ ಸಂಘಟನೆ ದಲಿತ ಪ್ಯಾಂಥರ್ಸ್ ಅನ್ನುವ ಹೆಸರಿನಿಂದ ಅಲ್ಲದೆ ದಲಿತ ಸಂಘರ್ಷ ಸಮಿತಿಯ ಹೆಸರಿನಲ್ಲಿ ತಾನು ಹೋರಾಟವನ್ನು ಆರಂಭ ಮಾಡಿದ ದಿನಗಳು ಇದು ಎಪ್ಪತ್ತೈದರ ಆಸುಪಾಸು. ಎಪ್ಪತ್ತೈದರ ಆಸುಪಾಸಿನಲ್ಲಿ ಆರಂಭವಾದ ದಲಿತ ಚಳುವಳಿ ಮೊದಲ ಬಾರಿಗೆ ಯಾರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮಾತನಾಡೋದಕ್ಕೆ ಆಗಿರಲಿಲ್ಲ, ತಮ್ಮ ಮೇಲೆ ನಡೆದ ದೌರ್ಜನ್ಯಗಳನ್ನು ಪ್ರಶ್ನೆ ಮಾಡೋದಕ್ಕಾಗಿರಲಿಲ್ಲ. ಪ್ರಶ್ನೆ ಮಾಡೋದು ನಮಗೆ ದಕ್ಕಿರುವ ಹಕ್ಕು ಸ್ವಾತಂತ್ರ್ಯ ಬಂದ ಮೇಲೆ ಎನ್ನುವ ಕನಿಷ್ಠ ತಿಳುವಳಿಕೆಯೂ ಇಲ್ಲದಿರುವ ಕಾಲದಲ್ಲಿ ಈ ಅವೇರ್ನೆಸ್ ಅಂತ ಏನು ಕರಿತೀವಿ, ಈ ಎಚ್ಚರ ಏನು ಅಂತ ಕರಿತೀವಿ, ಈ ಎಚ್ಚರ ನಮ್ಮ ದಲಿತ ಯುವ ಸಮುದಾಯದಲ್ಲಿ ಬಿತ್ತನೆಗೊಂಡಿತು. ಈ ಬಿತ್ತನೆಗೊಂಡ ಕಾರಣದಿಂದಾಗಿಯೇ ದಲಿತರು ಮೊದಲ ಬಾರಿಗೆ ಪ್ರಶ್ನಿಸುವ ಕೆಲಸವನ್ನು ಮಾಡೋದಕ್ಕೆ ಆರಂಭ ಮಾಡಿದ್ರು. ಅದು ದಲಿತ ಚಳುವಳಿಯ ಮೊದಲ ದಿನಗಳು.
ಈ ಪ್ರಶ್ನೆ ಮಾಡೋದು ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿ ಉಳಿಯಲಿಲ್ಲ. ಪ್ರಶ್ನೆ ಮಾಡೋದನ್ನು ತಮ್ಮ ಅಭಿವ್ಯಕ್ತಿಯಲ್ಲಿ ಕೂಡ ಆರಂಭ ಮಾಡೋದಕ್ಕೆ ಸಾಧ್ಯ ಆಯಿತು. ಯಾರು ಮೊದಲು ಶಿಕ್ಷಣವನ್ನು ಕಲ್ತಿದ್ರು, ಮೊದಲು ಅಕ್ಷರವನ್ನು ಕಲ್ತಿದ್ರು, ಈ ಅಕ್ಷರ ಕಲಿತವರಿಗೆ ಪ್ರಶ್ನೆ ಮಾಡುವ ಗುಣ ತನಗೆ ತಾನೇ ಬರ್ತದೆ ಅನ್ನೋದಕ್ಕೆ ನಮ್ಮ ಚರಿತ್ರೆಯ ಒಳಗಡೆ ಅನೇಕ ಉದಾಹರಣೆಗಳಿವೆ. ನಾನೊಂದು ಟ್ರೈಬಲ್ ಲೇಖಕನ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಅವನು ಅನಕ್ಷರಸ್ಥ, ಬೋಂಡ ಕೊಂಡ್ಕೊಂಡು ತಿಂತಾ ಇದ್ದ. ಬೋಂಡ ಒಂದು ಪೇಪರ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಕಟ್ಟಿ ಕೊಡ್ತಾ ಇದ್ರು. ಅವನು ಬೋಂಡ ತಿಂದು ಅದ್ರ ಕೈಯಲ್ಲಿ ಒರೆಸಿ ಬಿಸಾಕ್ತಿದ್ದ. ಅವನು ರಾತ್ರಿ ಶಾಲೆಗೆ ಹೋಗೋದಕ್ಕೆ ಆರಂಭ ಮಾಡ್ದ. ರಾತ್ರಿ ಶಾಲೆಯಲ್ಲಿ ಅವನಿಗೆ ಅಕ್ಷರಗಳನ್ನು ಕಲಿಸಿದರು. ಅಕ್ಷರಗಳನ್ನು ಕಲಿತ ಮೇಲೆ ಅವನಿಗೆ ಗೊತ್ತಾಯಿತು, ನಾನು ತಿನ್ನುವ ಬೋಂಡದ ಪೇಪರ್ನಲ್ಲಿ ಬರೀ ಅಕ್ಷರಗಳಿಲ್ಲ, ನನ್ನ ಕಷ್ಟದ ಅನೇಕ ಸಂಗತಿಗಳು ಈ ಅಕ್ಷರದ ಒಳಗಡೆ ಸೇರ್ಕೊಂಡಿವೆಯಲ್ಲ ಅಂಥೇಳಿ ಅದನ್ನು ಓದೋದಕ್ಕೆ ಶುರು ಮಾಡ್ದ. ಆಗ ಅವನಿಗೆ ಗೊತ್ತಾದದ್ದು, ಇದು ಕೇವಲ ಬೋಂಡ ಮಾರುವ ಪತ್ರಿಕೆ ಪೇಪರ್ ಅಲ್ಲ, ಇದು ನನ್ನ ಕಷ್ಟಗಳ ಬರವಣಿಗೆಯ ಪೇಪರ್ ಅದು ಅಂತ ಹೇಳಿ ತಾನು ಬರೆಯೋದಕ್ಕೆ ಆರಂಭ ಮಾಡ್ದ. ಈ ನಾರ್ತ್ ಈಸ್ಟ್ ಪ್ರದೇಶದ ಟ್ರೈಬಲ್ ಲೇಖಕ ಅಕ್ಷರಸ್ಥನಾದದ್ದು, ಲೇಖಕನಾದದ್ದು ಹೀಗೆ. ಇದು ನಮ್ಮ ಭಾಗದಲ್ಲಿ, ಭಾರತದ ಮಧ್ಯಭಾಗ ಮತ್ತು ದಕ್ಷಿಣ ಭಾಗದಲ್ಲಿ ಮೊದಲ ಬಾರಿಗೆ ಅಕ್ಷರವನ್ನು ಕಲಿತು ಹೋರಾಟವನ್ನು ಪ್ರಾರಂಭ ಮಾಡಿದ ದನಿಗಳು, ಅವರೆಲ್ಲ ಮೊದಲ ಕೃತಿಗಳು ಭಾರತೀಯತೆಯನ್ನು ಪ್ರಶ್ನೆ ಮಾಡುವ, ಪ್ರಧಾನ ಸಂಸ್ಕೃತಿಗೆ ಅನೇಕ ಪ್ರಶ್ನೆಗಳನ್ನು ಕೇಳುವ ಧೈರ್ಯವನ್ನು ಮೊದಲು ತೋರಿದ ಸಾಹಿತ್ಯ ಅದು ದಲಿತ ಸಾಹಿತ್ಯ. ನಿಮ್ಮೆಲ್ಲರಿಗೆ ಇನ್ನೊಂದು ಪ್ರಶ್ನೆ ಬರಬಹುದು, ಈ ದಲಿತ ಸಾಹಿತ್ಯ ದಲಿತ ಲೇಖಕರು ಬರೆಯೋದಕ್ಕೆ ಆರಂಭ ಮಾಡಿದ ಮೇಲೆ ಹುಟ್ಕೊಂಡಿದ್ದ, ಅಥವಾ ಮೊದಲು ಕನ್ನಡದಲ್ಲಿ ಅಕ್ಷರ ಬರೆಯೋದಕ್ಕೆ ಆರಂಭ ಮಾಡಿ ಮೊದಲ ತಲೆಮಾರಿನ ಲೇಖಕರು ಯಾರ್ಯಾರು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಕನ್ನಡದಲ್ಲಿ ಬರವಣಿಗೆ ಆರಂಭ ಆಯಿತು, ಆವಾಗಿನಿಂದ ಈ ದಲಿತ ಲೇಖಕರ ಅಥವಾ ದಲಿತ ಸಮಸ್ಯೆಗಳನ್ನು ಕುರಿತು ಬರೆಯುವ ಲೇಖಕರು ಇದ್ದರೆ ಅಂತ ಅನ್ನೋ ಪ್ರಶ್ನೆ ಕೂಡ ನಮ್ಮ ಕಣ್ಮುಂದೆ ಇದೆ. ಖಂಡಿತವಾಗಿ ದಲಿತರಲ್ಲದವರೂ ಕೂಡ ದಲಿತ ಸಮಸ್ಯೆಗಳನ್ನು ಕುರಿತು ಅನೇಕ ಕಥೆಗಳನ್ನು, ಕಾದಂಬರಿಗಳನ್ನು, ನಾಟಕಗಳನ್ನು ಬರೆದಿದ್ದಾರೆ. ನಿಮಗೆ ನೆನಪಿರಲಿ, ಕನ್ನಡದಲ್ಲಿ ಭಾರತೀ ಸುತ ಅಂತ ಒಬ್ಬ ಲೇಖಕ ಮೋಚಿ ಎನ್ನುವ ಕತೆ ಬರೆದಿದ್ದಾರೆ. ಕನ್ನಡದ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಗೊತ್ತಿದೆ. ಆ ಮೋಚಿಯ ಕಥೆಯ ಆರ್ದ್ರತೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಅವನೊಬ್ಬ ತನ್ನ ಹರಿದ ಚಪ್ಪಲಿಗಳನ್ನು ರಿಪೇರಿ ಮಾಡಿಸ್ಕೊಳ್ತಾನೆ, ಅವನಿಗೆ ನಾಲ್ಕು ಕಾಣೆ ಕೊಡ್ತಾನೆ. ನಾಲ್ಕು ಕಾಣೆ ಕೊಟ್ಟು ಮನೆಗೆ ಬಂದು ಅವನಿಗೆ ಯೋಚನೆ ಶುರುವಾಗ್ತದೆ. ಅವನೊಬ್ಬ ಮಾನವೀಯ ವ್ಯಕ್ತಿ, ಯೋಚನೆ ಶುರುವಾಗ್ತದೆ. ದಿನಕ್ಕೆ ನಾಲ್ಕು ಕಾಣೆ ನಾಲ್ಕು ಜನ ಕೊಟ್ಟರೆ ಹೆಚ್ಚು, ಅವನಿಗೆ ಹತ್ತು ಪೈಸೆ ಕೊಡ್ತಾರ, ಐದು ಜನ ಕೊಟ್ಟರೆ ಹೆಚ್ಚು, ಇವನ ಜೀವನ ಹೇಗೆ ಮಾಡ್ತಾನೆ, ಎಷ್ಟು ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ನಮ್ಮ ಜನ ಅಂತ ಹೇಳಿ ಅವನು ಬೆಳಿಗ್ಗೆ ತನ್ನ ಚಪ್ಪಲಿಯನ್ನು ಕಿತ್ತು ಹಾಕ್ಕೊಂಡು ಮತ್ತೆ ತೊಗೊಂಡು ಬರ್ತಾನೆ ಇವನ ಹತ್ರ. ಅಂದರೆ ಅವನಿಗೆ ಇನ್ನೊಂದು ನಾಲ್ಕಾಣೆ ಕೊಟ್ಟು ನಾನು ಸಹಾಯ ಮಾಡಬೇಕು, ಇಲ್ಲದೇ ಇದ್ರೆ ನಾನು ಮನುಷ್ಯನಾಗೋದಿಲ್ಲ ಅನ್ನುವ ಪ್ರೀತಿಯಿಂದ ಮತ್ತೆ ವಾಪಸ್ ಬರ್ತಾನೆ. ಅವನು ಅಯ್ಯಯ್ಯೋ ನಾನು ನಿನ್ನೆ ತಾನೇ ಹೊಲ್ದು ಕೊಟ್ಟಿದ್ದು ಕಿತ್ತೋಯ್ತಲ್ಲ ಅಂತ ಹೇಳಿ ಆ ಮೋಚಿ ಅದನ್ನು ಹೊಲ್ದು ಕೊಡ್ತಾನೆ. ಇವನು ಮತ್ತೆ ನಾಲ್ಕಾಣೆ ಕೊಡ್ತಾನೆ, ನೋಡಪ್ಪ ಇವತ್ತಿಂದು ತಗೋ, ನಿನ್ನೆ ನಾನು ನಾಲ್ಕಾಣೆ ಕೊಟ್ಟಿದ್ದೆ ಅದು ಬೇರೆ ನಿನ್ನೆ ಕೆಲಸಕ್ಕೆ ಅಂತ. ಇಲ್ಲ ಸ್ವಾಮಿ ನಾನು ತಗೊಳ್ಳಲ್ಲ ಅಂತ ನಾನು. ಯಾಕೆ ಅಂತಂದರೆ ನಾನು ನಿನ್ನೆ ಮಾಡಿದ ಕೆಲಸ ಸರಿಯಾಗಿ ಮಾಡದೇ ಇರೋದ್ರಿಂದ ಕಿತ್ತೋಗಿದೆ, ಅದರಿಂದ ನೀವು ಪೆನಾಲ್ಟಿ ಕೊಡಬೇಕಾಗಿಲ್ಲ, ನಾನು ಮತ್ತೆ ತಗೊಳ್ಳೋದಿಲ್ಲ ಇದನ್ನು ಅಂತ ಹೇಳ್ತಾನೆ. ಆ ಮೋಚಿಯ ಸ್ವಾಭಿಮಾನ ಮತ್ತು ಈ ಚಪ್ಪಲಿ ಒಲಿಸಿಕೊಳ್ಳಬೇಕೆಂದು ಹೋಗಿರುವವನ ಮಾನವೀಯತೆ ಕನ್ನಡ ಸಾಹಿತ್ಯದ ಅಪರೂಪದ ಕಥೆ ಅದು. ಇಂಥ ಅನೇಕ ಕಥೆಗಳನ್ನು ನಾನು ಉದಾಹರಿಸಬಲ್ಲೆ. ಅಂದರೆ ದಲಿತರಲ್ಲದವರೂ ಕೂಡ ದಲಿತ ಸಮಸ್ಯೆಗಳನ್ನು ಇಟ್ಟುಕೊಂಡು ಅತ್ಯುತ್ತಮ ಕಥೆಗಳನ್ನು, ಕಾದಂಬರಿಗಳನ್ನು, ನಾಟಕಗಳನ್ನು ಬರೆದಿರೋದನ್ನು ನಾವು ನೋಡ್ತೇವೆ. ಅದಕ್ಕೆ ಕುವೆಂಪು ಬಹಳ ದೊಡ್ಡ ಉದಾಹರಣೆ. ಕುವೆಂಪು ಒಬ್ಬ ಮಧ್ಯಮ ಜಾತಿಯ ಲೇಖಕ, ಭೂಮಾಲಿಕ ಕುಟುಂಬದಿಂದ ಬಂದಿರುವ ಲೇಖಕ. ತನ್ನೆಲ್ಲ ಸಾಹಿತ್ಯದಲ್ಲಿ ಅವರ ಆಯ್ಕೆ ತಳವರ್ಗದವರ ಬದುಕು. ಕಾವ್ಯ ಗೊಬ್ಬರವನ್ನು ಕುರಿತು ಹೇಗೆ ಬರೆಯಬಾರದು ಎನ್ನುವ ದ ಮನೋಸ್ಥೈರ್ಯವನ್ನು ತೋರಿದ ಲೇಖಕ ಇನ್ನೊಬ್ಬ ಕನ್ನಡದಲ್ಲಿ ಇಲ್ಲ. ರಾಮಾಯಣ ಮಹಾಭಾರತಗಳನ್ನು ಪ್ರಶ್ನೆ ಮಾಡಿದ ಇನ್ನೊಬ್ಬ ಲೇಖಕ ಕನ್ನಡದಲ್ಲಿ ಇಲ್ಲ. ಶಂಭೂಕ ವಧೆಯನ್ನು ರಾಮಾಯಣದಲ್ಲಿ ವಾಲ್ಮೀಕಿ ಬರೆದು ಶಂಭೂಕ ವಧೆ ಆದಮೇಲೆ ರಾಮನನ್ನು ಧರ್ಮ ರಕ್ಷಣೆ ಮಾಡಿದವನು ಅಂತ ಹೇಳಿದ ಕಾಲವನ್ನು ಇಟ್ಟುಕೊಂಡು, ಅದೇ ಘಟನೆಯನ್ನು ಇಟ್ಟುಕೊಂಡು ಕುವೆಂಪು ಅವರು ಶೂದ್ರ ತಪಸ್ಸು ಮಾಡೋದಕ್ಕೆ ಅನರ್ಹ ಅಂತ ಹೇಳೋದಕ್ಕೆ ನಮಗೆ ಯಾವ ಹಕ್ಕುಗಳು ಇಲ್ಲ, ಶೂದ್ರರು ತಪಸ್ಸು ಮಾಡೋದಕ್ಕೆ ಅರ್ಹರು. ಆದ್ದರಿಂದ ರಾಮ ಬಿಟ್ಟ ಬಾಣ ಮತ್ತೆ ಅವನ ಬತ್ತಳಿಕೆಗೆ ವಾಪಸ್ಸು ಬರ್ತಕ್ಕಂಥ ಚಿತ್ರಣವನ್ನು ಶೂದ್ರ ತಪಸ್ವಿಯಲ್ಲಿ ಕೊಡ್ತಾರೆ. ಬೆರಳಿಗೆ ಕೊರಳ್ ನಾಟಕದಲ್ಲಿ ತಾನು ವಿದ್ಯೆಯನ್ನು ಕಲಿಸಲಾರದ ಗುರು ಒಬ್ಬ ದ್ರೋಣಾಚಾರ್ಯ, ಅವನನ್ನು ಮಾನಸಿಕ ಗುರುವಾಗಿ ಸ್ವೀಕಾರ ಮಾಡಿ ಹೊರಗೆ ನಿಂತು ತಾನೇ ವಿದ್ಯೆಯನ್ನು ಕಲಿತು ಮತ್ತೆ ಬಂದು ತನ್ನ ಗುರುವಾದ ದ್ರೋಣಾಚಾರ್ಯರಿಗೆ ನಿಮ್ಮನ್ನು ಗುರುವಾಗಿ ಸ್ವೀಕಾರ ಮಾಡಿದ್ದೇನೆ, ವಿದ್ಯಾ ಪರಿಣಿತನಾಗಿದ್ದೇನೆ, ಬಿಲ್ವಿದ್ಯೆಯಲ್ಲಿ ನಾನು ಅಪಾರವಾದ ಪರಿಶ್ರಮವನ್ನು ಹೊಂದಿದವನು, ನಿಮಗೆ ನಿಮ್ಮನ್ನು ಗುರುವಾಗಿ ಮಾನಸಿಕವಾಗಿ ಸ್ವೀಕಾರ ಮಾಡಿದ್ರಿಂದ ನಿಮಗೆ ಗುರುದಕ್ಷಿಣೆ ಏನು ಕೊಡಬೇಕು ಅಂತ ಕೇಳಿದ್ರೆ ಆ ದ್ರೋಣಾಚಾರ್ಯ ನಿನ್ನ ಹೆಬ್ಬೆರಳನ್ನು ಕಾಣಿಕೆಯಾಗಿ ಕೊಡಬೇಕು ಅಂತ ಕೇಳ್ತಾನೆ. ಇದು ಮೂಲ ಭಾರತದಲ್ಲಿ ಇರೋದು.
ಕುವೆಂಪು ತಮ್ಮ ಬೆರಳಿಗೆ ಕೊರಳ್ ನಾಟಕದಲ್ಲಿ ತಾನು ಮಾಡದ ಸಹಾಯಕ್ಕೆ ಅಥವಾ ತಾನು ಮಾಡಿರಬಹುದಾದ ಸಹಾಯಕ್ಕೆ ಹೆಬ್ಬೆರಳ ಕಾಣಿಕೆ ಕೇಳುವುದು ಉಚಿತವಲ್ಲ ಅಂತ ಹೇಳಿ ಚರಿತ್ರೆಯ ತಪ್ಪುಗಳನ್ನು ತಿದ್ದುವ ಕೆಲಸವನ್ನು ಮಾಡಿದ ಕುವೆಂಪು ಇದ್ದಾರಲ್ಲ, ಅವರು ಕನ್ನಡದ ಮೊದಲ ದಲಿತ ಲೇಖಕ ಅಂತಲೇ ನಾನು ಭಾವಿಸ್ಕೊಂಡಿರೋದು. ಈ ರೀತಿಯ ಸಂಗತಿಗಳನ್ನು ನೆಚ್ಚಿ ಮುಂದೆ ಬಂದರೆ ಕನ್ನಡದಲ್ಲಿ ಯಾಕೆ ದಲಿತ ಸಾಹಿತ್ಯ ಆ ಚಳುವಳಿ ಅನ್ನೋದನ್ನು ನಾವು ಎಪ್ಪತ್ತರ ಕಾಲದಲ್ಲಿ ಶುರು ಮಾಡಿದ್ವಿ, ಇಪ್ಪತ್ತರ ಕಾಲದಲ್ಲಿ ಯಾಕೆ ದಲಿತ ಚಳುವಳಿ ಅಂತ ಹೇಳಲಿಲ್ಲ ಅಂತ ಅಂದರೆ, ಎಪ್ಪತ್ತರ ಕಾಲದಲ್ಲಿ ಆ ಅಸ್ಪೃಶ್ಯತೆಯ ಅನುಭವವನ್ನು ಪಡೆದವರೇ ಬರೆಯಲು ಆರಂಭ ಮಾಡಿದ್ದು. ಅಸ್ಪೃಶ್ಯತೆಯ ಅನುಭವವನ್ನು ಅನುಭವಿಸಿ ಯಾರು ಬರೆಯೋದಕ್ಕೆ ಆರಂಭ ಮಾಡ್ತಾನೆ ಅವನಿಗೆ ಅದರ ಕಷ್ಟ, ಅದರ ನೋವು, ಅದರ ನವಿ ನಲಿವುಗಳು ಅರ್ಥವಾಗ್ತವೆ. ಆದ್ದರಿಂದ ದಲಿತ ಸಾಹಿತ್ಯ ಅನ್ನೋದು ಕನ್ನಡದಲ್ಲಿ ಅಲ್ಲಲ್ಲಿ ಆಗಾಗ ಬಹಳ ಮುಖ್ಯವಾದ ಸೂಕ್ಷ್ಮ ಸಂವೇದನೆಯಿಂದ ಕಾರಂತರ ಚೋಮನದುಡಿ ಅಂತ ಬಹಳ ಮುಖ್ಯವಾದ ಕೃತಿ, ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ಹೇಮಾವತಿ ಒಂದು ರಕ್ತ ಸಂಚಲನ, ಪರಸ್ಪರ ಮೇಲ್ಜಾತಿ ಮತ್ತು ಕೆಳಜಾತಿಗಳ ನಡುವಿನ ರಕ್ತ ಸಂಚಲನ ಇದೆಯಲ್ಲ, ಅದು ಕೂಡ ಕನ್ನಡದ ಮುಖ್ಯವಾದ ಕೃತಿಯೇ ಸಾಮಾಜಿಕ ದೃಷ್ಟಿಯಿಂದ. ಆದರೆ ಅವೆಲ್ಲ ಕೃತಿಗಳಿಗೆ ಗೌರವ ಸೂಚಿಸುತ್ತಲೇ ದಲಿತ ಸಾಹಿತ್ಯ ಮತ್ತು ಚಳುವಳಿಯ ಹುಟ್ಟಿನ ಕಾರಣದಿಂದ ನಾವು ದಲಿತ ಸಾಹಿತ್ಯ ಅಂತ ಹೆಸರು ಕೊಟ್ಟು ಬರೆಯೋದಕ್ಕೆ ಆರಂಭ ಮಾಡಿದ್ದು ಕನ್ನಡದಲ್ಲಿ ಅಸ್ಪೃಶ್ಯತೆಯನ್ನು ಅನುಭವಿಸಿದವನೇ ಬರೆಯೋದಕ್ಕೆ ಆರಂಭ ಮಾಡಿದ್ದಿದೆಯಲ್ಲ, ಅದು ನಿಜವಾದ ದಲಿತ ಸಾಹಿತ್ಯದ ಹುಟ್ಟು ಅಂತ ಹೇಳ್ತಾರೆ. ಈ ದಲಿತ ಸಾಹಿತ್ಯದ ಈ ಹುಟ್ಟಿಗೆ ಕಾರಣರಾದ ಕಾಲ ಎಪ್ಪತ್ತರ ದಶಕ. ಈ ಕಾಲಮಾನ ಎಂಥದ್ದಾಗಿತ್ತು ಅಂತ ಅಂದರೆ, ಮೊದಲ ಬಾರಿಗೆ ದಲಿತ ಸಾಹಿತ್ಯ ಬರೆಯೋದಕ್ಕೆ ಆರಂಭ ಮಾಡಿದ್ರೆ ಕನ್ನಡದ ಸೌಂದರ್ಯ ಶಾಸ್ತ್ರವೇ, ಸಾಹಿತ್ಯ ಮೀಮಾಂಸೆ ಮೀಮಾಂಸೆಯೇ ಇದಕ್ಕೆ ಹೊಂದಾಣಿಕೆ ಆಗ್ತಿಲ್ಲ ಅನ್ನುವ ಚಿಂತನೆ ಆರಂಭ ಆಯಿತು. ಒಂದು ಪಾರಂಪರಿಕವಾದ ಸಾಹಿತ್ಯ ಮೀಮಾಂಸೆ ಕನ್ನಡದಲ್ಲಿ ಇದೆ, ನಿಮಗೆಲ್ಲ ಗೊತ್ತಿದೆ, ಅದು ಸಾಹಿತ್ಯದ ವಿದ್ಯಾರ್ಥಿಗಳಿಗಂತೂ ಚೆನ್ನಾಗಿ ಗೊತ್ತಿದೆ. ಆದರೆ ದಲಿತ ಸಾಹಿತ್ಯ ಬಂದ ಮೇಲೆ ಯಾಕೋ ಏನೋ ನಮ್ಮ ಸಾಹಿತ್ಯ ಮೀಮಾಂಸೆ ಈ ದಲಿತ ಸಾಹಿತ್ಯಕ್ಕೆ ಹೊಂದಾಣಿಕೆ ಆಗ್ತಿಲ್ವಲ್ಲಪ್ಪ ಅಂತ ಹೇಳೋದಕ್ಕೆ ಆರಂಭ ಆಯಿತು. ಸಣ್ಣ ಉದಾಹರಣೆ ಕೊಡ್ತೀನಿ. ಸಿದ್ಧಲಿಂಗಯ್ಯ ಬರೆದಂಥ ಇಕ್ರಲಾ ಒದಿರ್ಲಾ ಈ ನನ್ನ ಮಕ್ಕಳ ಚರ್ಮ ಎಬ್ರಲಾ ಅನ್ನೋ ಸಾಲು ಯಾವ ಸೌಂದರ್ಯ ಶಾಸ್ತ್ರದ ನಡುವೆಯಲ್ಲಿ ಇಟ್ಟು ನೀವು ವ್ಯಾಖ್ಯಾನ ಮಾಡ್ತೀರಿ? ಸಾಧ್ಯವೇ ಇಲ್ಲ.
ಮಹದೇವನ ಕಥೆ ಅಮಾಸ, ಊರ ಗೌಡ ಹೇಳಿದಂತೆ ನಡೆದುಕೊಳ್ಳುತ್ತಿದ್ದ ಅಮಾಸನೊಬ್ಬ ತಾನು ವೇಷ ಹಾಕ್ಕೊಂಡು ಗೌಡನ ವಿರುದ್ಧ ತಿರುಗಿ ಬೀಳುವ ಆ ವ್ಯಾಖ್ಯಾನವನ್ನು ಸಾವಿರಾರು ವರ್ಷಗಳ ಪರಂಪರೆಯನ್ನೇ ಪ್ರಶ್ನೆ ಮಾಡುವ ಒಂದು ಕಾಲ ಆರಂಭ ಆಯ್ತಲ್ಲ, ಇದು ಹೇಗೆ ಆರಂಭ ಆಯಿತು ಅಂತ ಕೇಳೋದಕ್ಕೆ ಮೊದಲ ಕಥೆ ಅದು. ಅಂದರೆ ಇಂತಹ ಪ್ರಶ್ನೆಗಳನ್ನು ನಾನು ಆಗಲೇ ಹೇಳಿದಾಗ ಶರಣರೂ ಕೇಳಿದ್ರು, ನಾವೇ ಸ್ವತಃ ನಿಂತು ಬರೆದದ್ದು ಆರಂಭ ಆಯಿತು. ಲಂಕೇಶ್ ಅವರು ಅವ್ವ ಕವಿತೆ ಬರೆದಾಗ ಮೊದಲ ಬಾರಿಗೆ ಕನ್ನಡದಲ್ಲಿ ಒಬ್ಬ ಶ್ರಮಿಕ ವ್ಯವಸಾಯ ಕ್ಷೇತ್ರದಿಂದ ಬಂದ ತಾಯಿಯ ಚಿತ್ರವನ್ನು ಕನ್ನಡಕ್ಕೆ ಕೊಡ್ತಾರೆ. ನಾನು ಅವ್ವ ಕವಿತೆ ಬರೆದಾಗ ಶಿವಪ್ರಕಾಶ್ ಅವರು ಹೇಳಿದ ಮಾತು, ಲಂಕೇಶರ ಅವ್ವ ಶ್ರಮಿಕ ವರ್ಗದಿಂದ ಬಂದ ತಾಯಿಯ ಚಿತ್ರ ಅದು, ಆದರೆ ಹನುಮಂತಯ್ಯನ ಅವ್ವ ದಲಿತ ತಾಯಿಯೊಬ್ಬಳ ಚಿತ್ರ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ಈ ಉದಾಹರಣೆಯನ್ನು ಯಾಕೆ ಕೊಟ್ಟೆ ಅಂದರೆ, ಕನ್ನಡದ ಶ್ರಮಿಕ ವರ್ಗದ ಅವ್ವನಿಗೆ ಅವ್ವನಿಗಿಂತಲೂ ಭಿನ್ನವಾದ, ಅದಕ್ಕಿಂತಲೂ ಆರ್ದ್ರವಾದ ಚಿತ್ರ ದಲಿತ ತಾಯಿಯದ್ದಾಗಿರುತ್ತದೆ. ಕನ್ನಡದ ಮಹತ್ವದ ಲೇಖಕರಾದ ಕುವೆಂಪು ಅವರು ಬರೆದ ಸಾಲದ ಮಗು ಜೀತಗಾರನನ್ನು ಕುರಿತು ಬರೆದ ಲೇಖನವಾದರೆ, ಕನ್ನಡದ ಮೊದಲ ಜೀತಗಾರನನ್ನು ಕುರಿತು ಬರೆದ ಲೇ ಕಥೆ ಅಮಾಸ ಆಗಿರ್ತದೆ. ಸೊ ಈ ಕನ್ನಡದ ಚಿತ್ರಣ ಮೊದಲ ಬಾರಿಗೆ ದಲಿತ ಸಾಹಿತ್ಯ ತನ್ನ ಅಸ್ತಿತ್ವವನ್ನು ಕಂಡುಕೊಂಡಿದೆ. ಇದು ಬರೀ ಕನ್ನಡದಲ್ಲಿ ಮಾತ್ರ ಬೆಳವಣಿಗೆ ಆಗಿದೆ ಅಂತ ಹೇಳಿ ನಾನು ಹೇಳೋದಿಲ್ಲ. ಎಲ್ಲ ಭಾರತೀಯ ಭಾಷೆಗಳಲ್ಲಿ ಏಕಕಾಲಕ್ಕೆ ಈ ದಲಿತ ಸಾಹಿತ್ಯದ ಚಿತ್ರಣ ಬರುವಂತೆ ಅಭಿವ್ಯಕ್ತಿ ಆರಂಭ ಆಗ್ತದೆ. ಇದು ಹೇಗೆ ಸಾಧ್ಯ? ಮರಾಠಿಗೆ ಕನ್ನಡಕ್ಕೆ ಸಂಬಂಧ ಇಲ್ಲ, ಗುಜರಾತಿಗೆ ಕನ್ನಡಕ್ಕೆ ಸಂಬಂಧ ಇಲ್ಲ, ಬೆಂಗಾಲಿಗೆ ಕನ್ನಡಕ್ಕೆ ಸಂಬಂಧ ಇಲ್ಲ. ಆದರೆ ಬೆಂಗಾಲಿಯಲ್ಲಿ, ಗುಜರಾತಿಯಲ್ಲಿ, ಹಿಂದಿಯಲ್ಲಿ, ಮರಾಠಿಯಲ್ಲಿ, ಗುಜ ಈ ಎಲ್ಲ ಭಾಷೆಗಳಲ್ಲಿ ಒಂದೇ ತೆರನಾದ ಪ್ರಶ್ನೆಗಳು ಏಕಕಾಲದಲ್ಲಿ ಏಳುತ್ತವೆ. ಈ ಪ್ರಶ್ನೆಗಳನ್ನು ನೀವು ಸಂಯುಕ್ತಗೊಳಿಸಿ ನೋಡಿದ್ರೆ ಈ ಇಡೀ ಸಾಹಿತ್ಯ ಯಾವುದರಲ್ಲಿಯೂ ಎಲ್ಲಿಯೂ ಭಿನ್ನವಾದ ದಾರಿಯನ್ನು ತುಳಿದಿಲ್ವಲ್ಲ, ಇದು ಹೇಗೆ ಸಾಧ್ಯ ಅಂತ. ಎರಡೂವರೆ ಸಾವಿರ ಮೂರು ಸಾವಿರ ಕಿಲೋಮೀಟರ್ಗಳ ಅಂತರದಲ್ಲಿ ಮಲಯಾಳಿಯಲ್ಲಿ ಬಂದು ಪ್ರಶ್ನೆ ಮಾಡುವ ದಲಿತ ಲೇಖಕನ ಪ್ರಶ್ನೆ ಕಾಶ್ಮೀರದಲ್ಲಿ ಪ್ರಶ್ನೆ ಮಾಡುವ ದಲಿತ ದಲಿತ ಲೇಖಕನ ಪ್ರಶ್ನೆಗಿಂತಲೂ ಭಿನ್ನವಾದದ್ದಲ್ಲ. ಬಂಗಾಳದ ಮೂಲೆಯಲ್ಲಿ ಪ್ರಶ್ನೆ ಕೇಳುವ ಸ್ಪೃಶ್ಯನ ಮಾತುಗಳು ಗುಜರಾತಿನ ಮೂಲೆಯಲ್ಲಿ ಕೇಳುವ ಸ್ಪೃಶ್ಯನ ಮಾತುಗಳು ಒಂದೇ ತೆರನಾಗಿ ಕಾಣುತ್ತವೆ ಹೇಗೆ? ಈ ರೀತಿಯಾಗಿ ದಲಿತ ಸಾಹಿತ್ಯ ಇಡೀ ಭಾರತದ ಮಟ್ಟಿಗೆ ಮಾತ್ರವಲ್ಲ, ಇಡೀ ಪ್ರಪಂಚದ ಮಟ್ಟಿಗೆ ಶೋಷಣೆ ತನ್ನ ಮೂಲ ದ್ರವ್ಯವನ್ನಾಗಿ ಇಟ್ಟುಕೊಂಡು ಆ ಮೂಲ ದ್ರವ್ಯದ ಮೇಲೆ ಕಟ್ಟಡಗಳನ್ನು ಕಟ್ಟುವ ಕೆಲಸವನ್ನು ಮಾಡ್ತು. ಈ ಐವತ್ತು ವರ್ಷಗಳ ಪಯಣ ಇದೆಯಲ್ಲ, ಇದು ಬಹಳ ದೊಡ್ಡ ಪಯಣ. ನಾನು ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಕನ್ನಡದ ವಿಮರ್ಶೆ ಬಹಳ ಉದಾತ್ತವಾದದ್ದು. ಇವತ್ತು ದಲಿತ ಸಾಹಿತ್ಯವನ್ನು ಮೀಸಲಾತಿಯ ಅಡಿಯಲ್ಲಿ ನೋಡುವ ಪ್ರಶ್ನೆ ಇಲ್ಲ. ಮೀಸಲಾತಿಯ ಅಡಿಯಲ್ಲಿ ನೋಡುವ ಪ್ರಶ್ನೆ ಯಾಕೆ ಇಲ್ಲ ಅಂದರೆ, ಕನ್ನಡದ ಮುಖ್ಯವಾಹಿನಿಯಲ್ಲಿ ದಲಿತ ಸಾಹಿತ್ಯ ಇವತ್ತು ಅಭಿವ್ಯಕ್ತಿ ಆಗ್ತಾ ಇದೆ. ಇದಕ್ಕೆ ಮೀಸಲಾತಿಯ ಬೇಡಿಕೆ ಅಗತ್ಯವೇ ಇಲ್ಲ. ನಾವ್ಯಾರೂ ಮೀಸಲಾತಿಯನ್ನು ಕೇಳಬೇಕಾಗಿಲ್ಲ ದಲಿತ ಸಾಹಿತಿಗಳು. ನಮ್ಮ ಅಭಿವ್ಯಕ್ತಿ ಕನ್ನಡದ ಪ್ರಮುಖ ಅಭಿವ್ಯಕ್ತಿಯಾಗಿ ಅಭಿವ್ಯಕ್ತಿಗೊಂಡಿದೆ. ಕನ್ನಡದ ಇವತ್ತು ಯಾವುದೇ ವಿಶ್ವವಿದ್ಯಾನಿಲಯಗಳಿಗೆ ಹೋಗಿ ನೀವು ಪಠ್ಯಪುಸ್ತಕವನ್ನು ತೆರೆದು ನೋಡಿದ್ರೆ ಕನ್ನಡದ ದಲಿತ ಸಾಹಿತಿಗಳ ಪಠ್ಯ, ಕಾವ್ಯ, ಕಥೆ ಇಲ್ಲದೆ ವಿಶ್ವವಿದ್ಯಾನಿಲಯಗಳ ಪಠ್ಯಗಳು ಇಲ್ಲ. ಅಂದರೆ ಕನ್ನಡದ ವಿಮರ್ಶೆ ಕೂಡ, ನಾನು ಬಹಳ ಸಾರಿ ಕನ್ನಡದಲ್ಲಿ ವಿಮರ್ಶೆ ಸತ್ತಿದೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ದಲಿತ ಸಾಹಿತ್ಯ ಬಂದ ಮೇಲೆ ವಿಮರ್ಶಕರು ತಮಗೆ ತಾವೇ ತಮ್ಮ ಎಲ್ಲ ಕ ಬಾಹುಗಳನ್ನು ಒಳಗಿಟ್ಕೊಂಬಿಟ್ರು, ಮಾತಾಡೋಕ್ಕಾಗಲೇ ಇಲ್ಲ ಅವರಿಗೆ. ಶಸ್ತ್ರತ್ಯಾಗ ಮಾಡಿದ ನಿಜ. ಅಂದರೆ ಯಾಕೆ ಹೀಗಾಯಿತು ಅನ್ನೋ ಪ್ರಶ್ನೆ ಇವತ್ತು ನಾವು ಕೇಳ್ಕೊಳ್ಬೇಕು. ನಮ್ಮಲ್ಲಿ ಬಹಳ ಪ್ರಖರ ಚಿಂತನೆ ವಿಮರ್ಶಕರು ಇಲ್ಲವೆಂದಲ್ಲ, ಆದರೆ ಬರೆಯೋ ಧೈರ್ಯ ಮಾಡಲೇ ಇಲ್ಲ ಅವರು. ಆದರೆ ಅಭಿವ್ಯಕ್ತಿ ಆಗಿರುವ ಕಾದಂಬರಿ, ಕಥೆ, ನಾಟಕ ಇವೆಲ್ಲವೂ ಕನ್ನಡಕ್ಕೆ ಮಾತ್ರ ಅಲ್ಲ, ಇಡೀ ಭಾರತೀಯ ಭಾಷೆಗೆ ಮಾದರಿಯಾದ ಒಂದು ತೌಲನಿಕ ಅಧ್ಯಯನವನ್ನು ನಡೆಸಬೇಕಾದಂಥ ಅಗತ್ಯ ನಮ್ಮ ವಿಶ್ವವಿದ್ಯಾನಿಲಯಗಳ ವಿಶ್ವವಿದ್ಯಾನಿಲಯಗಳ ಮುಂದೆ ಇದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಈ ದೃಷ್ಟಿಯಿಂದ ಕನ್ನಡದ ಈ ದಲಿತ ಸಾಹಿತ್ಯ ಚಳುವಳಿಯ ಬೈ ಪ್ರಾಡಕ್ಟ್ ಅದು. ಈ ಮಾತನ್ನು ಹೇಳಲೇಬೇಕು, ಯಾಕೆ ಅಂದರೆ ಚಳುವಳಿಯಲ್ಲಿ ಇದ್ದ ಲೇಖಕರ ದೃಷ್ಟಿಕೋನವೇ, ಆ ದೃಷ್ಟಿಕೋನವೇ ಕನ್ನಡದ ಇತರ ಲೇಖಕರನ್ನು ಮುನ್ನಡೆಸಿದ್ದು ಕೂಡ ಕನ್ನಡದಲ್ಲಿದೆ. ಶಿವರುದ್ರಪ್ಪನವರು ದಲಿತ ಸಾಹಿತ್ಯದ ದೃಷ್ಟಿಕೋನವನ್ನು ಬಿಟ್ಟು ಬೇರೆಯದಾಗಿ ಬರೆಯುವ ಪ್ರಯತ್ನವನ್ನು ಮಾಡಲಿಲ್ಲ, ಇದರ ಜೊತೆಗೆ ಬರೆಯೋದಕ್ಕೆ ಆರಂಭ ಮಾಡಿದ್ರು. ಅನಂತಮೂರ್ತಿಯವರು ಭಾರತೀಪುರ ಬರೆದದ್ದು ಈ ಚಳುವಳಿ ಬಹಳ ಪ್ರಖರವಾಗಿದ್ದಾಗ ಅನೇಕ ಲೇಖಕರು ಈ ದಾರಿಗೆ ಬರಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾದದ್ದು ದಲಿತ ಸಾಹಿತ್ಯದ ಹೆಗ್ಗಳಿಕೆ ಮತ್ತು ಹೆಚ್ಚುಗಾರಿಕೆ. ಆದ್ದರಿಂದ ಸ್ನೇಹಿತರೆ, ಕನ್ನಡದ ಐವತ್ತು ವರ್ಷಗಳ ಈ ದಲಿತ ಸಾಹಿತ್ಯವನ್ನು ವಿಶೇಷವಾದ ತೌಲನಿಕ ಅಧ್ಯಯನವನ್ನು ನಡೆಸುವ ಅಗತ್ಯ. ಹದಿನೆಂಟನೇ ಶತಮಾನದ ಸಾಹಿತ್ಯ ಮತ್ತು ಇಪ್ಪತ್ತನೇ ಶತಮಾನದ ಸಾಹಿತ್ಯದ ನಡುವೆ ಯಾವ ರೀತಿಯ ಕೊಂಡಿ ಇದೆ ಮತ್ತು ಈ ಬೆಳವಣಿಗೆ ಯಾವ ರೀತಿಯಾದದ್ದು. ವಚನ ಸಾಹಿತ್ಯದ ಬಗ್ಗೆ ಬಹಳ ಪ್ರಬಂಧಗಳು ಬಂದ್ಬಿಟ್ಟಿವೆ.
ಆ ಹೊತ್ತಿನ ವಚನ ಸಾಹಿತ್ಯ ಈ ಹೊತ್ತಿನ ಕನ್ನಡದ ದಲಿತ ಲೇಖಕರ ನಡುವಿನ ಸಂಬಂಧ ಎಂಥದ್ದು ಅನ್ನುವ ಅಧ್ಯಯನಗಳು ಇನ್ನೂ ನಡಿಬೇಕಾಗಿದೆ. ಭಾರತೀಯ ಬೇರೆ ಬೇರೆ ಭಾಷೆಗಳು, ತೆಲುಗು ಮತ್ತು ಕನ್ನಡದ ನಡುವೆ ನಡೆಯುವ ಅಧ್ಯಯನ ಕೂಡ ಬಹಳ ಮಹತ್ವದ್ದಾಗಿದೆ, ಅದನ್ನು ಮಾಡಬೇಕಾಗಿದೆ. ತೆಲುಗಿನ ದಲಿತ ಸಾಹಿತ್ಯ ಬಹುತೇಕ ಕಮ್ಯುನಿಸ್ಟ್ ಚಿಂತನೆಯಿಂದ ಪ್ರೇರಿತವಾದ ಸಾಹಿತ್ಯ. ಕನ್ನಡದ ದಲಿತ ಸಾಹಿತ್ಯ ತಮ್ಮ ಒಡಲಾಳದಿಂದ ಬಂದ ನೋವುಗಳನ್ನು ಹೇಳಿಕೊಳ್ಳುವಂಥ ಸಾಹಿತ್ಯವನ್ನು ಕನ್ನಡದ ಲೇಖಕರು ಪ್ರಕಟ ಮಾಡಿದ್ದಾರೆ, ಅಭಿವ್ಯಕ್ತಿ ಮಾಡಿದ್ದಾರೆ. ಈ ದೃಷ್ಟಿಯಿಂದ ಈ ಚಳುವಳಿಯ ಮತ್ತಷ್ಟು ವ್ಯಾಖ್ಯಾನಗಳು ಮತ್ತು ಚಿಂತನೆಗಳು ಅಧ್ಯಯನ ಪೂರ್ಣವಾದವು. ಆ ಅಧ್ಯಯನ ನಡಿಬೇಕು ಅಂತ ಅನ್ನುವ ಆಶಯದೊಂದಿಗೆ ನಾನು ಸಮಯ ಸ್ವಲ್ಪ ಮೀರಿದೆ, ನನ್ನ ಮಾತುಗಳನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೆ ನಮಸ್ಕಾರ.